Vemagal Kurugal ಪಟ್ಟಣ ಪಂಚಾಯಿತಿಯ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಸೂಲ್ದೇನಹಳ್ಳಿ ಮತ್ತು ವಿಶ್ವನಗರ ವಾರ್ಡ್ನ ಚುನಾವಣೆ ಪ್ರಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನೇರವಾಗಿ ಮಾನ್ಯ ಸಿ ಎಸ್ ವೆಂಕಟೇಶ್ ಅವರು ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಇದ್ದಾರೆ, ಅವರ ಸಾಕಷ್ಟು ಅಕ್ರಮಗಳ ಬಗ್ಗೆ ನೇರವಾಗಿ ಅವ್ರ ಮೇಲೆ ಆರೋಪ ಮಾಡಿದ್ದೆ. ಒಂದನೇದು, ಬ್ಯಾರೀಸ್ ಕಂಪ್ನಿಗೆ ಕೊರು ಗೊರವಗೆರೆ ಸರ್ವೆ ನಂಬರಲ್ಲಿ ಫೋರ್ಜರಿ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಅವ್ರಿಗೆ ಕ್ರಯ ಮಾಡಿಕೊಟ್ಟಿರ್ತಕ್ಕಂಥದ್ ಬಗ್ಗೆ ಆರೋಪ ಮಾಡಿದ್ದೆ. ಮತ್ತು ಎರಡನೇದು, ಉಡಿ ಸರ್ವೆ ನಂಬರ್ ಐವತ್ತೊಂಬತ್ತು, ಅರವತ್ತು ಮತ್ತು ಅರವತ್ತೊಂದರಲ್ಲಿ ನಮ್ಮ ಕೆ ಜಿ ಎಫ್ ತಾಲೂಕಿನ ಐಮಸ್ಪುರ ಗ್ರಾಮದ ಕೃಷ್ಣಾರೆಡ್ಡಿ ಮತ್ತು ಅವರ ಧರ್ಮಪತ್ನಿ ಶಾರದಮ್ಮನವರು ಏನು ಜರ್ಮನಿಯಲ್ಲಿ ವಾಸ ಮಾಡಿದ್ದಾರೆ, ಅವರ ಜಮೀನನ್ನು ಅಕ್ರಮವಾಗಿ ಇವತ್ತು ಇವರು ಅಗ್ರಿಮೆಂಟ್ ಹಾಕ್ಕೊಂಡು ಅದನ್ನು ಮಾರಾಟ ಮಾಡಿ ಅವ್ರಿಗೆ ಯಾವುದೇ ರೀತಿಯಾದ ಹಣ ಕೊಡದೆ ಅವ್ರಿಗೆಲ್ಲ ಮೋಸ ಮಾಡಿರ್ತಕ್ಕಂಥದ್ರ ಮೇಲೆ ಆರೋಪ ಮಾಡಿದ್ದೆ. ಅದಾದ ನಂತರ ಈ ಟಾಟಾ ಪವರ್ ಪಕ್ಕದಲ್ಲಿರ್ತಕ್ಕಂಥ ಒಂದು ಅಕ್ರಮವಾದಂಥ ಜಮೀನಿನಲ್ಲಿ ದಾಖಲೆಗಳು ಕ್ರಿಯೇಟ್ ಮಾಡಿ ಮಾಡಿದ್ರ ಬಗ್ಗೆ ಹೇಳಿದ್ದೆ. ಮತ್ತು ನಾಗನಾಳ ಪಕ್ಕದ ದಿನ್ನಹಳ್ಳಿ ಸರ್ವೆ ನಂಬರಲ್ಲಿ ಕೆರೆ ಜಮೀನನ್ನ ಅಕ್ರಮವಾಗಿ ದಾಖಲೆಗಳು ಸೃಷ್ಟಿ ಮಾಡಿ ಸ್ವಂತ ಅವರ ಸಹೋದರನ ಹೆಸರಿಗೆ ಕ್ರಯ ಮಾಡಿದ್ರ ಬಗ್ಗೆ ಮಾತಾಡಿದ್ದೆ. ಮತ್ತು ಬೆಳ್ಳಹಳ್ಳಿಯಲ್ಲಿ ಒಬ್ಬ ಮುಸಲ್ಮಾನರ ಜಮೀನನ್ನ ಅಕ್ರಮವಾಗಿ ದಾಖಲೆಗಳ ಸೃಷ್ಟಿ ಮಾಡಿ ಮಾಡಿಕೊಂಡಿದ್ರ ಬಗ್ಗೆ ಸಾಕಷ್ಟು ಆರೋಪಗಳನ್ನು ಮಾಡಿದೆ. ಒಬ್ಬ ಅಭ್ಯರ್ಥಿ ಆದಂಥವ್ರು ಇಷ್ಟೆಲ್ಲ ಹಿನ್ನೆಲೆ ಇರ್ತಕ್ಕಂಥ ಒಬ್ಬ ಅಕ್ರಮವಾಗಿ ಸ ಹಣ ಸಂಪಾದನೆ ಮಾಡಿರ್ತಕ್ಕಂಥವ್ರು ನಿಮ್ಮ ಗ್ರಾಮಕ್ಕೆ ಬಂದಿದ್ದಾರೆ, ದಯಮಾಡಿ ನೀವೆಲ್ಲ ಎಚ್ಚರದಿಂದ ಇರಬೇಕು. ಒಬ್ಬ ಸುಸಂಸ್ಕೃತ ಸಜ್ಜನ ಕೆ ಆರ್ ಕುಮಾರ್ ಅವರನ್ನ ನೀವೆಲ್ಲ ಅವ್ರಿಗೆ ಆಯ್ಕೆ ಮಾಡಬೇಕು, ಅವ್ರಿಗೆ ಆಶೀರ್ವದಿಸ್ಬೇಕು ಅಂತ ಹೇಳಿದ್ದೆ. ಅದಕ್ಕೆ ಸಿ ಎಸ್ ವೆಂಕಟೇಶ್ ಅವರು ನಿನ್ನೆ ದಿವಸ ನಾನು ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ, ಅದಕ್ಕೆ ಅವರು ಕೌಂಟರ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಏನು ಆರೋಪಗಳು ಮಾಡಿದ್ದೀನಿ ಅದು ಯಾವುದ್ರ ಬಗ್ಗೆ ಕೂಡ ಅವರು ಪ್ರಸ್ತಾಪ ಮಾಡ್ತಾ ಇಲ್ಲ, ಅದು ಯಾವುದು ಕೂಡ ಇಲ್ಲ ಅಂತ ಅವರು ನೇರವಾಗಿ ಸ್ಪಷ್ಟವಾಗಿ ಹೇಳ್ತಿಲ್ಲ. ಇದೆಲ್ಲ ಸುಳ್ಳು ಆರೋಪಗಳು, ವಿನಾಕಾರಣ ನನ್ನ ಮೇಲೆ ಆರೋಪಗಳು ಮಾಡ್ತಿದ್ದಾರೆ ಈ ಚುನಾವಣೆ ಸಂದರ್ಭದಲ್ಲಿ ಅಂತ ಹೇಳ್ತಾರೆ. ಹಂಗಾಗಿ ಸುಳ್ಳು ಅಂತ ಹೇಳದೆ ಆದ್ರೆ ಮಾನ್ಯ ಸಿ ಎಸ್ ವೆಂಕಟೇಶ್ ಅವರಲ್ಲಿ ನಾನು ಮನವಿ ಮಾಡ್ತೀನಿ, ಅವರಲ್ಲಿ ಈಗಲೂ ಕೂಡ ಕಾಲಾವಕಾಶ ಇದೆ, ತಾವು ಸೂಲ್ದೇನಹಳ್ಳಿ ಶಿವನ ದೇವಸ್ಥಾನಕ್ಕೆ ಬನ್ನಿ. ಯಾಕಂದ್ರೆ ಸೂಲ್ದೇನಹಳ್ಳಿ ಶಿವನ ದೇವಸ್ಥಾನದಲ್ಲಿ ಸೂಲ್ದೇನಹಳ್ಳಿ ಗ್ರಾಮದ ಗ್ರಾಮಸ್ಥರನ್ನೆಲ್ಲ ತೆಗೆದುಕೊಂಡೋಗಿ ನೀವು ಯಾವ ರೀತಿ ಆಣೆ ಪ್ರಮಾಣಗಳು ಮಾಡಿಸಿದಿರಿ ಅದೆಲ್ಲ ಕೂಡ ನನ್ನ ಗಮನದಲ್ಲಿದೆ. ನಿಮಗೆ ಆ ದೇವ್ರ ಮೇಲೆ ನಂಬಿಕೆ ಇದ್ರೆ, ಶಿವನ ದೇವಸ್ಥಾನದ ಮೇಲೆ ನಂಬಿಕೆ ಇದ್ರೆ, ನಿಮಗೆ ಆ ದೇವ್ರ ಬಗ್ಗೆ ಭಕ್ತಿ ಇದ್ರೆ, ನನಗಂತೂ ಶಿವನ ದೇವಸ್ಥಾನದ ಮೇಲೆ, ಸೂಲ್ದೇನಹಳ್ಳಿ ಶಿವನ ದೇವಸ್ಥಾನದ ಮೇಲೆ, ಶಿವನ ಮೇಲೆ ನಂಬಿಕೆ ಇದೆ, ಭಕ್ತಿ ಇದೆ. ನಾನು ಕೂಡ ಅಲ್ಲಿಗೆ ಬರ್ತೀನಿ. ನಾನು ಮಾಡಿರ್ತಕ್ಕಂಥ ಆರೋಪಗಳೆಲ್ಲವೂ ಕೂಡ ಸತ್ಯ ಇದೆ. ಮುಂದಿನ ದಿವಸಗಳಲ್ಲಿ ಅದೆಲ್ಲವನ್ನು ಸಾಬೀತು ಮಾಡ್ತೀನಿ ಅಂತ. ಇಲ್ಲ ಅನ್ನೋದಾದ್ರೆ ನೀವು ಬಂದು ಅಲ್ಲಿ ಶಿವನ ಮುಂದೆ ಪ್ರಮಾಣ ಮಾಡಿ, ನಾನು ಮಾಡಲಿಲ್ಲ, ಅನಿಲ್ ಕುಮಾರ್ ಮಾಡಿರ್ತಕ್ಕಂಥ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅಂತ ನೀವು ಆರೋಪ ನೀವು ಪ್ರಮಾಣ ಮಾಡಿ ಅಂತ ನಾನು ಮಾನ್ಯ ಸಿ ಎಸ್ ವೆಂಕಟೇಶ್ ಅವ್ರಿಗೆ ಈ ಮೂಲಕ ಸವಾಲು.